ನಾವೇ ವಿಶ್ವಕರ್ಮರು ಬೇಕಾಗಿರುವಂತ ಸಮಾಜವನ್ನ ಕಳೆದ ವಾರದಂದು RR gold palace ಮಾಲೀಕರಾದಂತಹ ರಮೇಶ್ ಅವರು ಅವರ ಜಾಹೀರಾತಿನ ಪ್ರಚಾರಕ್ಕಾಗಿ ಅವರ ಒಂದು ಜಾಹೀರಾತು ಬಿಡುಗಡೆ ಮಾಡಿದ್ರು. ಆ ಪ್ರಚಾರಕ್ಕಾಗಿ ಒಂದು ನಮ್ಮ ಸಮಾಜವನ್ನ ಕೆಲಸವನ್ನ ತೆಗೆದುಕೊಂಡು ಅವರು ಅದರ ಸದುಪಯೋಗ ಮಾಡಿಕೊಂಡ್ರು. ಆ ಜಾಹೀರಾತು ಹೇಗಿದೆ ಅಂತಂದ್ರೆ, ಕಾಲಾನುಕಾಲದಿಂದಲೂ ಆಚಾರಿಗಳು 10% ವೇಸ್ಟೇಜ್ ತಗೊಂತಾ ಬರ್ತಾ ಇದ್ದಾರೆ, ಹಾಗೆ ಹಾಲ್ಮಾರ್ಕಿಂದ ಚಿನ್ನ ಮಾಡ್ತಾ ಬಂದಿದ್ದಾರೆ ಅನ್ನೋ ಆರೋಪಣೆ ಮಾಡ್ತಾ ಬಂದಿದ್ದಾರೆ. ಆ ಜಾಹೀರಾತಿನಲ್ಲಿರೋದು ಆರೋಪ ಮಾಡಿದ್ದಾರೆ. ಆ ಸ್ವಾಮಿ ಅವ್ರು ಬಿಡುಗಡೆ ಮಾಡ್ಬೇಕು ಅಂತಂದ್ರೆ ಒಬ್ಬರು ಉದಾಹರಣೆ, ನಮ್ಮ ಸಮಾಜದ ಕೆಲಸಗಾರನ ಉದಾಹರಣೆ ತಗೊಳ್ಳೋ ಅವಶ್ಯಕತೆ ಇರ್ಲಿಲ್ಲ. ಒಂದು ದೊಡ್ಡ ಜಾಹೀರಾತು ಮುಖಾಂತರ ಪ್ರಚಾರ ಮಾಡಿದ್ದಾರೆ. ಇದು ನ್ಯಾಯನ? ನಮ್ಮ ಕಸುಬಿಗೆ ಅವರು ಮಾಡಿರುವಂತಹ ಅವಮಾನ. 10% ತಗೊಂತಾ ಇದ್ದಾರೆ ಅಂದ್ರೆ ಎಲ್ಲಿ ಸ್ವಾಮಿ ಕೆಲಸಗಾರ 10% ತಗೊಂತಾರೆ? ಕೆಲಸ 2%, 1%, 1.5%, 3% ಆಗಿ ತಗೋತಾ ಇದೀವಿ. ಯಾವ ಇದ್ರಲ್ಲಿ ನಮ್ಗೆ ಅವರು 10% ತಗೊಂತಾ ಇದ್ದಾರೆ ಅನ್ನೋದು ಆ ವರ್ಡ್ ಉಪಯೋಗಿಸಿ ಮತ್ತೆ ಕೆಲಸಗಾರರಿಗೆ ಏಟನ್ನ ಕೊಟ್ಟಿರೋದು ಅದು ನಮಗೆ ಮಾಡಿರುವಂತ ಅವಮಾನ ಆಗಿದೆ. ಅದಕ್ಕೆ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ, ಯಾಕೆ ನೀವು ಈ ತರ ಮಾಡಿದ್ರಿ ಅಂತ ಕೇಳಿದಕ್ಕೆ ಅವರು ವಿಡಿಯೋ ಇದೆ, ಪ್ರೂಫ್ ಇದೆ ವಿಡಿಯೋ ನಮ್ಮ ಹತ್ರ, ಕರೆದು ತೋರಿಸಿ ಸ್ವಾಮಿ ನೀವು ಅಷ್ಟು ಇದೆ ಇದ್ರೆ. ಅದ್ಯಾವುದು ಇಲ್ದಲೇನೆ ನಮ್ಮಿಂದಲೇ ಅವ್ರಿರೋದು ಅನ್ನೋದು ಮರೆತು ನಮ್ಮ ಮೇಲೆ ಒಂದು ಅಭಾಂಡವನ್ನ ಹಾಕಿದಾರಲ್ಲ ತಗೊಂತಾರೆ ಅಂತ, ಇದು ಅವ್ರು ಮಾಡಿರೋ ಅಂತದ್ದು ನ್ಯಾಯನ? ಈಗ ಬಿಟ್ರೆ ಇನ್ನೊಬ್ರು ಮಾತಾಡ್ತಾರೆ. ಎಲ್ಲಿ ಸ್ವಾಮಿ ಕೆಲ್ಸಗಾರರು ತಗೊಂಡಿರೋದು 10%? ತೋರಿಸಿ ಸ್ವಾಮಿ ನೀವು ಯಾರ್ಯಾರು ತಗೊಳ್ತಾ ಇದಾರೆ ಅಂತ ನಾವು ಕೇಳ್ತೀವಿ ಸ್ವಾಮಿ. ನೀವು ಬಿಲ್ ಬುಕ್ ತೋರಿಸಿ ಸ್ವಾಮಿ, ನಿಮ್ದು 20%, 15% ಎಲ್ಲ ನೀವು ಹಾಕ್ತಿರಲ್ಲ, ಅದೇ ನಾವು ಕೆಲ್ಸಗಾರರು ನಮ್ಮ ಓನರ್ಗಳ ಹತ್ರ ನಾವು ತಗೊಳೋದು, ನಾವು ಬಿಲ್ ಬುಕ್ ತೋರಿಸ್ತೀವಿ. ಯಾತಕ್ಕೆ ನಮ್ಮನ್ನು ತೇಜೋವಧೆ ಮಾಡ್ತೀರಾ? ಇವಾಗ ಕೆಲಸಗಳೆಲ್ಲ ಚಿನ್ನದ ಕೆಲ್ಸಗಾರರಿಗೆ ನಾವ್ ಕೇಳ್ತೀವಿ ಸ್ವಾಮಿ, ಕಾನೂನು ಯಾವ ಪರ ಇದೆ? ಕೆಲ್ಸಗಾರರ ಪರನ? ಕೆಲ್ಸಗಾರರು ಅಂತ ಅಲ್ಲ, ದುಡ್ಡಿರೋರ್ ಪರನ, ನಮ್ಮಂತವ್ರ ಪರನ? ಯಾವ ಪರ ಇದೆ ಕಾನೂನು? ಇಷ್ಟು ದಿನ ಹತ್ರನೂ ಅವ್ರು ಬಂದು ಒಂದು ನಮ್ಮನ್ನ ಕರ್ಸಿ ಮಾತಾಡುವಂತ ಸೌಜನ್ಯ ಕೂಡ ಇಲ್ವಲ್ಲ. ನಮ್ಮದು ಒಂದೇ ಬೇಡಿಕೆ, ನಮ್ಮ ವಿಶ್ವಕರ್ಮ ಸಮಾಜದ ಎಲ್ಲ ಪರವಾಗಿ ನಾವಿಲ್ಲಿ ಮಾತಾಡ್ತಾ ಇದೀವಿ ಬಂದು. ಎಲ್ಲ ವಿಶ್ವಕರ್ಮರ ಅಕ್ಕಸಾಲಿಗರ ಪರವಾಗಿ ನಾನು ಧ್ವನಿ ಎತ್ತಿದ್ದೀನಿ. ಮುಖಾಂತರ ಯಾವ ತರ ಪ್ರಚಾರ ಪಡ್ಕೊಂಡಿದ್ದಾರೋ ಅದೇ ರೀತಿ ಮಾಧ್ಯಮದವರ ಮುಂದೆ ನಿಂತು ಅವರು ನಮ್ಮ ಸಮಾಜದ ಮುಖಂಡರ ಮುಂದೆ ನಿಂತ್ಕೊಂಡು ಕ್ಷಮೆಯಾಚಿಸಿ ಕೇಳ್ಕೊಂಡ್ರೆ ಅದೆಲ್ಲರಿಗೂ ತಲುಪುತ್ತೆ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ ಸರ್.
ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ರಮೇಶ್ ಅವರು ಬಂದು ನಮ್ಮ ಸಮಾಜಕ್ಕೆ ಅವರು ಏನು ಅವಹೇಳನಕಾರಿಯಾಗಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಆಚಾರ್ಯದಿಂದ ಸಿಂಗಲ್ ಆಗಿ ಮಾತಾಡಿದ್ದಾರೆ. ವಿಶ್ವಕರ್ಮರು ಚಿನ್ನ ಬೆಳ್ಳಿ ಕೆಲಸ ಮಾಡೋರೆಲ್ಲ ಗ್ರಾಹಕರ ಹತ್ರ ದೋಚಿದ್ದಾರೆ ಅನ್ನೋ ತರ ಮಾತಾಡಿದ್ದಾರೆ. ಈ ತರ ಸಾಕಷ್ಟು ಅವಮಾನ ಮಾಡಿರೋದ್ರಿಂದ ನಮ್ಮೆಲ್ಲ ಅಖಿಲ ಕರ್ನಾಟಕ ವಿಶ್ವಕರ್ಮ ಹೋರಾಟಗಾರರ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಕೂಡಿ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿರೋ ಪ್ರತಿಭಟನೆ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ರಮೇಶ್ ಅವ್ರ ವಿರುದ್ಧ ಮಾಡ್ತೀವಿ. ಅವರು ಕ್ಷಮೆ ಯಾಚಿಸಿಲ್ಲ ಅಂದ್ರೆ ಅನ್ನೋದೊಂದು ಎಚ್ಚರಿಕೆಯನ್ನ ಅವರಿಗೆ ಕೊಡೋದಕ್ಕೆ ನಾವು ಬಯಸ್ತೀವಿ.
वदनं मधुरं नयनं।